ಇಂದು ಕರೆದಿರುವ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದರೆ, ಇತ್ತೀಚೆಗೆ ಕಲಬುರಗಿಯಲ್ಲಿ ನಡೆದಿರುವಂಥ ಹೇಳಿಕೆಯ ವಾರ್ಗಳು, ಭಾರತೀಯ ಜನತಾ ಪಕ್ಷ ಕಲಬುರಗಿಗೆ ಏನು ಮಾಡಿದೆ, ಕಲ್ಯಾಣ ಕರ್ನಾಟಕಕ್ಕೆ ಏನು ಮಾಡಿದೆ ಅನ್ನುವ ಮೂಲಕ ಇವತ್ತು ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಚಂದ್ರಶೇಖರ್ ಪಾಟೀಲ್ ರೇವೂರ್ಜಿಯವರ ಹೆಸರನ್ನು ತೆಗೆದುಕೊಳ್ಳುವ ಮೂಲಕವಾಗಿ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸುವಂಥ ಸಂದರ್ಭಕ್ಕೆ ವಿರೋಧ ಮಾಡೋದಲ್ಲದೆ ಮತ್ತು ದತ್ತಾತ್ರೇಯ ಪಾಟೀಲ್ ರೇವೂರು ಈ ಭಾಗವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತೇಳಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಂಥ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಶಾಸಕರಂತ ಅಲ್ಲಮಪ್ರಭು ಪಾಟೀಲ್ ಅವರು ನೇರವಾಗಿ ಇದನ್ನು ದತ್ತಾತ್ರೇಯ ಪಾಟೀಲ್ ಅವರಿಗೆ ವಿರೋಧ ಮಾಡ್ತಾ ಇರೋದು, ಅವರು ಅಭಿವೃದ್ಧಿ ಮಾಡಿಲ್ಲ, ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ರೆ ಆ ಹೇಳಿಕೆಗೆ ನಾವು ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಅದನ್ನು ಖಂಡಿಸ್ತೇವೆ. ಕಲಬುರಗಿ ನಗರದಲ್ಲಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಮೇಲೆ ದತ್ತಾತ್ರೇಯ ಪಾಟೀಲ್ ರೇವೂರ್ಜಿಯವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನು ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಆದಮೇಲೆ ಮಾಡಿದಂಥ ಅನೇಕ ಕಾರ್ಯಗಳನ್ನು ಈಗಾಗಲೇ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಕಲ್ಯಾಣ ಪರ್ವ ಅನ್ನುವ ಮೂಲಕವಾಗಿ ಇಡೀ ಕಲ್ಯಾಣ ಕರ್ನಾಟಕ ಮಂಡಳಿಯ ಅಧ್ಯಕ್ಷರಾದ ದತ್ತಾತ್ರೇಯ ಪಾಟೀಲ್ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯ ಬಗ್ಗೆ ಸಂಪೂರ್ಣದ ಪುಸ್ತಕವನ್ನ ಈಗಾಗಲೇ ಕಳೆದ ಬಾರಿ ರೆಡಿಯಾಗಿದೆ, ಬಿಡುಗಡೆ ಕೂಡ ಆಗಿದೆ. ಹಾಗಾಗಿ ಇದನ್ನ ಒಂದ್ಸಾರಿ ಆದರೂ ಇದನ್ನು ಓದ್ಕೋಬೇಕು ಕಾಂಗ್ರೆಸ್ ಅವರು ಅಂತ ನಾನು ಮಾಧ್ಯಮ ಮೂಲಕವಾಗಿ ಪ್ರಶ್ನೆ ಮಾಡ್ತೇನೆ. ಯಾಕಂದ್ರೆ ಇದರಲ್ಲಿರುವಂತ ಎಲ್ಲ ದತ್ತಾತ್ರೇಯ ಪಾಟೀಲ್ ರೇವೂರ್ಜಿಯವರು ಏನ್ ಮಾಡಿದ್ದಾರೆ ಏನಿಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಬಗ್ಗೆ ಸಂಪೂರ್ಣದಂತ ಮಾಹಿತಿಯನ್ನು ಇದರ ಒಳಗಡೆ ಇದೆ. ಹಾಗಾಗಿ ಕೋವಿಡ್ ಸಂದರ್ಭದಲ್ಲಿ ಆಗಿರುವಂತಹ ಯೋಜನೆಗಳಾಗಿರ್ಬೋದು, ಇವತ್ತು ಪೊಲೀಸ್ ಇಲಾಖೆಗೆ 112 ತಾವೆಲ್ಲರೂ ಕೂಡ 112ಗೆ ಕಾಲ್ ಮಾಡ್ತೀವಿ ಕಲಬುರಗಿ ಜನ. ಆದ್ರೆ ಈ ವಾಹನಗಳನ್ನು 9 ಸ್ಕಾರ್ಪಿಯೋ ಗಾಡಿ ಕೊಟ್ಟಿದ್ದು ಇವತ್ತು KKRDBಯಿಂದ ದತ್ತಾತ್ರೇಯ ಪಾಟೀಲ್ ರೇವೂರ್ಜಿಯವರು 9 ಸ್ಕಾರ್ಪಿಯೋ ಗಾಡಿಗಳನ್ನು ಕಲಬುರಗಿ ನಗರದ ಜನರ ಕಾನೂನು ಸುವ್ಯವಸ್ಥೆಗಾಗಿ ಇವತ್ತು KKRDBಯಿಂದ 9 ವಾಹನಗಳನ್ನು ಕೊಡುವ ಮೂಲಕವಾಗಿ ಇವತ್ತು ಕಾನೂನು ಸುವ್ಯವಸ್ಥೆಗೆ ಬದ್ಧವಾಗಿದೆ. ಅದು ಅಲ್ಲದೆ ಕೂಡ ಕಲಬುರಗಿ ನಗರದ ಇವತ್ತು ರಸ್ತೆ ಬೀದಿ ಬದಿಯಲ್ಲಿ ಕುಳಿತುಕೊಂಡು ಕಣ್ಣಿ ಮಾರ್ಕೆಟ್ನಲ್ಲಿ ಇವತ್ತು ತರಕಾರಿ ಮಾಡ್ತಿರುವಂತ ನಮ್ಮ ತಾಯಂದಿರಾಗಿರ್ಬೋದು, ಅಣ್ಣತಮ್ಮಂದಿರಾಗಿರ್ಬೋದು, ಆ ರಸ್ತೆ ಬೀದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡ್ತಾ ಸಂದರ್ಭದಲ್ಲಿ ಆಗುವಂತ ಅನಾಹುತಗಳು ಬೇಡ, ಅದಕ್ಕೊಂದು ಪ್ರತ್ಯೇಕವಾದಂಥ ಮಾರುಕಟ್ಟೆ ಕಲಬುರಗಿಯಲ್ಲಿ ಇರಬೇಕು ಅಂತೇಳಿ KKRDBಯಿಂದ ಸುಮಾರು ಇವತ್ತು ಕಣ್ಣಿ ಮಾರ್ಕೆಟ್ ಹತ್ರ ಇವತ್ತು ಈ ಒಂದು ಮಳಿಗೆಯನ್ನ 20 ಕೋಟಿ ರೂಪಾಯಿಯ ಒಂದು ತರಕಾರಿ ಮಾರುಕಟ್ಟೆಯನ್ನು ಮಾಡಿದ್ದು, ಇದು ತಾವು ಕಾಂಗ್ರೆಸ್ ಅವರು ಅರ್ಥ ಮಾಡ್ಕೋಬೇಕನ್ನುವಂಥ ಪ್ರಶ್ನೆಯನ್ನು ಮಾಡ್ತೇವೆ. ಅದಲ್ಲದೆ ಕೂಡ ಕಲಬುರಗಿ ನಗರದ ಇವತ್ತು ಖರ್ಗೆ ಪೆಟ್ರೋಲ್ ಪಂಪ್ದಿಂದ ಸುಮಾರು 61 ಕೋಟಿ ರೂಪಾಯಿ ಇವತ್ತು ಫ್ಲೈಓವರ್ಗೆ ಚಾಲನೆ ಕೊಟ್ಟಿದ್ದಾರೆ ಕಳೆದ ಬಾರಿ.
ಮಾಡಿರುವಂಥ ಕಾರ್ಯಗಳನ್ನು, ಮಾಡಿರುವಂಥ ಅಭಿವೃದ್ಧಿಯನ್ನ ಇವತ್ತು ನಾವು ಮೆಚ್ಕೋಬೇಕಾಗ್ತದೆ. ಅದಲ್ಲದೆ ಕೂಡ ಬೆಂಗಳೂರಲ್ಲಿ ಸುಮಾರು 3237.24 ಚದರ ಮೀಟರ್ನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ಆ ಒಂದು ವಸತಿಯನ್ನ ಬೆಂಗಳೂರಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ವಸತಿ ನಿಲಯಗಳನ್ನು ಈಗಾಗಲೇ KKRDಯಿಂದ ನಿರ್ಮಾಣ ಆಗಿದೆ. ಇದಕ್ಕಿಂತ ಹೆಚ್ಚಿಗೆ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ ಜನ ಬೆಂಗಳೂರಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ ಕೆಲಸ ಮಾಡಿದ 282 ಕೋಟಿ ರೂಪಾಯಿ ಕಲಬುರಗಿ ನಗರ ಜಯದೇವ ಆಸ್ಪತ್ರೆಗೆ ಇವತ್ತು KKRDಯಿಂದ ಹಣ ಕೊಟ್ಟಿದ್ದು ದತ್ತಾತ್ರೇಯ ಪಾಟೀಲ್ ರೇವರ್ಜಿಯವರು. ಅವರ ಅವಧಿಯಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಆಗಿದ್ದರಿಂದ ಈ ಭಾಗದಲ್ಲಿ ಅಭಿವೃದ್ಧಿಗೆ ಅವರು ಕೊಟ್ಟಂತಹ ಹಣವನ್ನು ಇವತ್ತು ಸಂಪೂರ್ಣವಾಗಿ ಉಪಯೋಗ ಆಗಿದೆ, ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಹಾಗಾಗಿ ಇದು ಅಲ್ಲಿಯೂ ಕೂಡ ಕಲಬುರಗಿ ನಗರದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಅದಲ್ಲದೆ ಕೂಡ ಇವತ್ತು ಕನ್ನಡ ವಚನಕಾರ ಅಣ್ಣ ಬಸವಣ್ಣ ಆಗಿರ್ಬೋದು, ಡಾಕ್ಟರ್ ಬಾಬು ಜಗಜೀವನ ಪ್ರತಿಮೆ ಆಗಿರ್ಬೋದು, ಈ ಮೂರು ಪ್ರತಿಮೆಗಳಿಗೆ KKRDಯಿಂದ ಸುಮಾರು 2.20 ಕೋಟಿ ರೂಪಾಯಿ ಅನುದಾನಗಳನ್ನು ಕೊಡುವ ಮೂಲಕವಾಗಿ ಈ ಪ್ರತಿಮೆಗಳನ್ನು ಅಭಿವೃದ್ಧಿ ಮಾಡೋದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾವೆಲ್ಲರೂ ಹೇಳ್ತೇವೆ, ಬಾಬು ಜಗಜೀವನ್ ಬಗ್ಗೆ ಹೇಳ್ತೇವೆ. ಜಯಂತಿ ಹೋಗಿ ಮಾಲಾರ್ಪಣೆ ಮಾಡೋದು ಅಷ್ಟೇ ಅಲ್ಲ, ಆ ಸ್ಟ್ಯಾಚ್ಯೂಗಳನ್ನು ಅಭಿವೃದ್ಧಿಗೊಳಿಸ್ಬೇಕು, ಸೌಂದರ್ಯೀಕರಣಗೊಳಿಸ್ಬೇಕು. ಆ ಸ್ಟ್ಯಾಚ್ಯೂಗಳನ್ನು ಕಲಬುರಗಿ ನಗರದಲ್ಲಿ ಒಂದು ಸೇಡಂ ರಸ್ತೆಯಿಂದ ಇವತ್ತು ಕಲಬುರಗಿ ನಗರಕ್ಕೆ ಬಂದ ತಕ್ಷಣ ಇವತ್ತು ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ಪ್ರತಿಮೆಯನ್ನ ಕಾಣ್ತದೆ. ಆ ಪ್ರತಿಮೆಯನ್ನು ಅಭಿವೃದ್ಧಿ ಆಗ್ಬೇಕಂತೇಳಿ ಕಲ್ಪನೆಯನ್ನು ಇಟ್ಕೊಂಡಿತ್ತು ದತ್ತಾತ್ರೇಯ ಪಾಟೀಲ್ ರೇವರ್ಜಿಯವರು. ಇವತ್ತು ಮೂರು ಪ್ರತಿಮೆಗಳಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ, ಇವತ್ತು ಕನ್ನಡ ವಚನ ಅಣ್ಣ ಬಸವಣ್ಣ ಪ್ರತಿಮೆಗೆ, ಅದಲ್ಲದೆ ಕೂಡ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ಪ್ರತಿಮೆಗೆ ಅಭಿವೃದ್ಧಿಗೆ ವಿಶೇಷವಾಗಿ ಹಣವನ್ನು ಇಡುವ ಮೂಲಕವಾಗಿ ಅಭಿವೃದ್ಧಿಯನ್ನ ಆಗ್ತಾ ಇರೋದು ನಾವೆಲ್ಲವೂ ಕೂಡ ಕಾಣ್ತಾ ಇದ್ದೇವೆ. ಇದ್ರ ಜೊತೆಯಲ್ಲಿ ಇವತ್ತು ಕಲಬುರಗಿ ನಗರದ ಇತ್ತೀಚೆಗೆ ಮೊನ್ನೆ ತಾನೇ ಅದನ್ನ ಲೋಕಾರ್ಪಣೆಗೊಳ್ಳುತ್ತೆ. ಇದು ಸಿಟಿ ಬಸ್ ನಿಲ್ದಾಣ. ಸಿಟಿ ಬಸ್ ನಿಲ್ದಾಣದ ಒಂದು ಕಲ್ಪನೆ ಇಟ್ಕೊಂಡು ದತ್ತಾತ್ರೇಯ ಪಾಟೀಲ್ ರೇವರ್ಜಿಯವರು ಕಲಬುರಗಿ ನಗರದ ಸಿಟಿ ಬಸ್ ನಿಲ್ದಾಣವನ್ನ ಸೌಂದರ್ಯೀಕರಣ ಆಗಬೇಕು, ಅಭಿವೃದ್ಧಿ ಆಗಬೇಕು, ಬೆಂಗಳೂರು ನಗರದ ಶಾಂತಿ ನಗರದ ಮಾದರಿಯಲ್ಲಿ ಅದು ಬಸ್ ನಿಲ್ದಾಣ ಆಗಬೇಕು ಅನ್ನುವಂಥ ಕಲ್ಪನೆ ಇಟ್ಕೊಂಡು ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಹೆಸರಿನ ಮೇಲೆ ಇವತ್ತು ಅದನ್ನ ಆಗ್ಬೇಕು ಅಂತೇಳಿ ಈಗಾಗಲೇ ಅದನ್ನ ಯೋಚನೆ ಮಾಡಿ ಇವತ್ತು ವಿಶೇಷವಾಗಿ ಇವತ್ತು 20 ಕೋಟಿ ರೂಪಾಯಿಯನ್ನು ಕಲಬುರಗಿ ನಗರದ ಸಿಟಿ ಬಸ್ ನಿಲ್ದಾಣಕ್ಕೆ ಹಣ ಕೊಟ್ಟಿದ್ದು KKRD Dattatreya Patil ರೇವರ್ಜಿಯವರು. ಇಷ್ಟೆಲ್ಲ ಅಭಿವೃದ್ಧಿ ಇದೆ, ಇದಕ್ಕಿಂತ ಅಭಿವೃದ್ಧಿ ಮತ್ತು ಏನ್ ಬೇಕು ಅನ್ನುವಂಥ ಪ್ರಶ್ನೆಯನ್ನ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಸಂಗೊಳ್ಳಿ ರಾಯಣ್ಣರ ಪ್ರತಿಮೆ ಕೂಡ ವಿಶೇಷವಾದಂತಹ ಅನುದಾನ ಕೊಡುವ ಮೂಲಕವಾಗಿ ಇವತ್ತು ಬಹಳ ವಿಶೇಷವಾಗಿ ಬಹಳ ಇವತ್ತು ಕಲಬುರಗಿ ನಗರದಲ್ಲಿ ಇವತ್ತು ಜನಸಾಮಾನ್ಯರಿಗೆ ಕುಡಿಯುವ ನೀರಿಗಾಗಿ ಇವತ್ತು KKRD ಅನೇಕ ಒಂದು ಬಡಾವಣೆಗಳಲ್ಲಿ ಈ ಪ್ಲಾಂಟ್ಸ್ಗಳನ್ನು ಹಾಕಿರೋದು, ಈ ಎಲ್ಲ ಅಭಿವೃದ್ಧಿಯನ್ನ ನೋಡಿ ಇವತ್ತು ಕಾಂಗ್ರೆಸ್ನಲ್ಲಿರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಇವತ್ತು ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಈ ಬುಕ್ಲೆಟ್ ಅನ್ನ ಒಂದು ಬಾರಿ ತೆಗೆದು ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ ಬಿಜೆಪಿ ಅಭಿವೃದ್ಧಿ ಏನ್ ಮಾಡಿದೆ. ಇವತ್ತು ಕಲಬುರಗಿ ನಗರ ಅಷ್ಟೇ ಅಲ್ಲ, ಇಡೀ ರಾಜ್ಯವನ್ನ, ಕಲ್ಯಾಣ ಕರ್ನಾಟಕವನ್ನ ಅಭಿವೃದ್ಧಿ ಆಗ್ಬೇಕಾದ್ರೆ ಭಾರತೀಯ ಜನತಾ ಪಕ್ಷದಿಂದ ಮಾತ್ರ ಸಾಧ್ಯ, ಕಾಂಗ್ರೆಸ್ ಪಕ್ಷದಿಂದ ಸಾಧ್ಯ ಇಲ್ಲ. ಸುಳ್ಳು ಹೇಳುವಂತ ಒಂದು ಕಾಂಗ್ರೆಸ್ ಸಂಪ್ರದಾಯವನ್ನ ಬಿಟ್ಟು ಅಭಿವೃದ್ಧಿ ಪರವಾಗಿ ಇವತ್ತು ಅನೇಕ ಅವ್ರದ್ದೇ MLAಗಳು ಇವತ್ತು ರಾಜ್ಯದಲ್ಲಿ ಹೇಳ್ತಾರೆ ಅನುದಾನಗಳಿಲ್ಲ, ಇವತ್ತು ಯಾವುದೇ ಒಂದು ಕ್ಷೇತ್ರಗಳಿಗೆ ಅನುದಾನ ಕೊಡ್ತಾ ಇಲ್ಲ ಅನ್ನುವಂಥ ಗೋಳನ್ನು ಈಗಾಗಲೇ ಕೇಳ್ತಾ ಇದ್ದಾರೆ. ಅದು ಇಂತಹ ಸಂದರ್ಭದಲ್ಲಿ ಇವತ್ತು ಕಲಬುರಗಿ ನಗರದ ಅಭಿವೃದ್ಧಿ ಬಗ್ಗೆ ಅವರಿಗೆ ಚಿಂತನೆ ಇದೆ, ಕಲಬುರಗಿ ನಗರದ ಸೌಂದರ್ಯದ ಬಗ್ಗೆ ಚಿಂತನೆ ಇದೆ. ಮಹಾನಗರ ಪಾಲಿಕೆಗೆ ವಿಶೇಷವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುದಾನ ಕೊಡೋದು ಕೂಡ ತಾರತಮ್ಯ ಮಾಡ್ತಾ ಇರುವಂತಹ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂತಹ ಅಲ್ಲಮಪ್ರಭು ಪಾಟೀಲ್ ಅವರು ಈ ತರ ಮಾಡಬಾರ್ದು. ಕಲಬುರಗಿ ನಗರವನ್ನ ಅಭಿವೃದ್ಧಿ ಆಗಿದೆ, ಕಲಬುರಗಿ ಜನ ಇವತ್ತು ನಮ್ಗೆ ಮತ ಹಾಕಿದ್ದಾರೆ, ಹಾಗಾಗಿ ದಕ್ಷಿಣ ಮತಕ್ಷೇತ್ರದ ಜನ ಇವತ್ತು ನಮ್ಗೆ ಮತ ಹಾಕಿದ್ದಾರೆ. ಪಕ್ಷ ಯಾವುದೇ ಆಗಿರ್ಬೋದು, ಕಲಬುರಗಿ ನಗರದ ಬಡಾವಣೆಗಳ ಅಭಿವೃದ್ಧಿ ಆಗಬೇಕು, ಆ ಪಾಲಿಕೆ ಸದಸ್ಯರುಗಳಿಗೆ ಅನುದಾನ ಇಲ್ಲ. ಇವತ್ತು GB meeting ಆದ್ರೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳ ವಿಶೇಷ ಪ್ಯಾಕೇಜ್ ಅಲ್ಲಿ ಇವತ್ತು ಅನುದಾನಗಳಿಲ್ಲ. ಆದ್ರೆ ಯಡಿಯೂರಪ್ಪ ಸಾಹೇಬರು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಇರುವಂತಹ ಸಂದರ್ಭದಲ್ಲಿ ನೂರು ನೂರು ಕೋಟಿಯ ಹಣವನ್ನ ಕಲಬುರಗಿ ನಗರ ಪಾಲಿಕೆಗೆ ಕೊಟ್ಟಿದ್ದು ಇವತ್ತು ಉದಾಹರಣೆ ಇದೆ. ಹಾಗಾಗಿ ಅದನ್ನು ಕೂಡ ತರಿಸಬೇಕು ಅನ್ನುವಂಥ ಮೂಲಕ ಅದಲ್ಲದೆ ಕೂಡ ಕಲಬುರಗಿ ನಗರದ ಅನೇಕ ಫ್ಲೈಓವರ್ ಆಗಿರ್ಬೋದು, ದತ್ತಾತ್ರೇಯ ಪಾಟೀಲ್ ಮಾಡಿರುವಂತಹ ಅನೇಕ ಕಾರ್ಯಗಳನ್ನು ಇವ ಮುಂದೆ ತಗೊಂಡೋಗ್ಬೇಕಲ್ಲ, ಇದು ಮುಂದೆ ತಗೊಂಡೋಗ್ಬೇಕು. ಕಲಬುರಗಿ ನಗರದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನ ಪೆಂಡಿಂಗ್ ಇಟ್ಟಿರಿ. ಯಾವುದೇ ನಿಗಮಗಳು ಕಲಬುರಗಿಯಲ್ಲಿ ಮಾಡ್ತಾರೆ, ಸರ್ವವರ್ತನೆ ನಾವು ಒಬ್ಬನೇ ನಾನು ಒಬ್ಬನೇ ನಾನು ಒಬ್ಬನೇ ಅನ್ನುವಂಥ ಜಿಲ್ಲಾ ಉಸ್ತುವಾರಿ ಸಚಿವರ ವರ್ತನೆ ಏನಿದೆ ಅದು ಬೇಜಾರ ವ್ಯಕ್ತಪಡಿಸ್ತದೆ. ಯಾಕಂದ್ರೆ ಕಲಬುರಗಿ ನಗರವನ್ನ ಇವತ್ತು ಸೌಂದರ್ಯೀಕರಣ ಆಗ್ಬೇಕು, ಕಲಬುರಗಿ ನಗರವನ್ನ ಅಭಿವೃದ್ಧಿ ಆಗ್ಬೇಕು. ಇವತ್ತು ಕೂಡ ಅಧ್ಯಕ್ಷರನ್ನ ಕೂಡಲೇ ನೇಮಕ ಮಾಡೋ ಮೂಲಕವಾಗಿ ಪಾಲಿಕೆಯಲ್ಲಿ ಇವತ್ತು ವಿಶೇಷವಂತ ಅನುದಾನ ಕೊಡೋ ಮೂಲಕವಾಗಿ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯ ಪರವಾಗಿ ಕೆಲಸವನ್ನ ಮಾಡಬೇಕು. ಟೀಕೆ ಟಿಪ್ಪಣಿಗಳನ್ನ ಬಿಟ್ಟು ಕೆಲಸವನ್ನು ಮಾಡಬೇಕು. ಅನೇಕ ರಸ್ತೆಗಳ ಗುಂಡಿಗಳು ಬಿದ್ದಿದೆ, ಅನೇಕ ರಸ್ತೆಗಳು ಇವತ್ತು ಬಹಳ ಹಾಳಾಗಿದೆ. ಅದಲ್ಲದೆ ಕೂಡ ಕಲಬುರಗಿಯಲ್ಲಿ ಪ್ರತ್ಯೇಕವಾದಂತಹ ಒಂದು ಕ್ರೀಡಾಂಗಣ ಇದೆ. ಕ್ರೀಡಾಂಗಣ ಎಲ್ಲಿ ಕ್ರೀಡಾ ಚಟುವಟಿಕೆಗಳನ್ನ ಮಾಡಬೇಕು ಇವಾಗ ಇಂದಿನ ಯುವಕರು, ಇಂಥ ಎಲ್ಲ ಸಮಸ್ಯೆಗಳಿದೆ. ಇದರ ಬಗ್ಗೆ ಒಂದು ಪ್ಲಾನ್ ಮಾಡಿ, ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿ. ಇವತ್ತು ದತ್ತಾತ್ರೇಯ ಪಾಟೀಲ್ ರೇವೂರ್ಜಿಯವರ ಹೆಸರು ತಗೋದಾಗ್ಲಿ, ಅವರ ಅವಧಿಯಲ್ಲಿ ಅವ್ರು ಏನ್ ಕೆಲಸ ಮಾಡಿದ್ರೆ ಮಾಡಿ, ನಿಮಗೆ ಅವಕಾಶ ಕೊಟ್ಟಿದ್ದಾರೆ ಸ್ವಾಮಿ, ನೀವು ಅಭಿವೃದ್ಧಿ ಮಾಡಿ ತೋರಿಸಿ. ಇನ್ನೊಬ್ಬರನ್ನ ಟೀಕೆ ಮಾಡೋದ್ ಬಿಡ್ರಿ, ತಾವು ಕೂಡ ಶಾಸಕರಿದ್ರಿ, ಅಭಿವೃದ್ಧಿ ಮಾಡ್ಕೊಡ್ರಿ. 9 ತಿಂಗಳಲ್ಲಿ ಆಗಿರುವಂತಹ ಸಾಧನೆ ಅಂತೇಳಿ ಇವತ್ತು ಬಿಜೆಪಿ ಕಚೇರಿಯ ನಮ್ಮ ಪಕ್ಷದ ಕಚೇರಿ ಎದುರುಗಡೆ ತಮ್ಮ ವಾಹನ, ಒಂದು ಬಾಡಿಗೆ ವಾಹನ ಬಂದು ಅದನ್ನ 9 ತಿಂಗಳ ಸಾಧನೆ ಅಂತ ಹೇಳಿ ತಾವು ಅಲ್ಲಿ ಬಂದು ಆ ಕಾರ್ಯಕರ್ತರು, ನಾವು ಕಾರ್ಯಕರ್ತರ ಎದುರುಗಡೆ ಬಂದು ತಾವು ಅದನ್ನ ವ್ಯಾನ್ ನಿಲ್ಲಿಸೋದು, ಇದು ಯಾವ ಸಂಪ್ರದಾಯ ಇದು?